ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯದ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಸಿಇಒ, ಜಿಲ್ಲಾ ವರಿಷ್ಠಾಧಿಕಾರಿ ಹಾಗೂ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿರವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತಿ ಹಾಗೂ ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವದ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಯಿತು.
ಡಾಕ್ಟರ್ BR ಅಂಬೇಡ್ಕರ್ರವರ ಜಯಂತಿನ ಆಚರಿಸೋದ್ರ ಬಗ್ಗೆ ಎಲ್ಲ ಸಮಾಜದ ಸಾರ್ವಜನಿಕರ ಎಲ್ಲ ಅಧಿಕಾರಿಗಳ ಸಲಹೆ ಮಾರ್ಗದರ್ಶನ
NOC ಅನ್ನದಾನಿರವರು ಡಾಕ್ಟರ್ BR Ambedkar ಚಿಂತಕರವರು ಕಾರ್ಯಕ್ರಮ ಕುರಿತು ಮಾಹಿತಿಯನ್ನು ವಾಹಿನಿ ಜೊತೆ ಹಂಚಿಕೊಂಡರು.
ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಕರೆದು ಎಲ್ಲರಿಂದ ಸಲಹೆ ತಗೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಸಭೆ ನಡೆಸಿದ್ರು.
ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರೇ ನೋಡ್ಕೊಂಡು ಬರೋಣ.
ಈ ಸಭೆಯಲ್ಲಿ ಎಲ್ಲ ಎರಡೂ ಸಮಾಜದ ನಾಯಕರುಗಳು ಜಗಜೀವನ್ ರಾಮು ಮತ್ತು ಎಲ್ಲ ಸೇರಿ ಸಲಹೆ ಮಾರ್ಗದರ್ಶನ ತಗೊಂಡಿದ್ದಾರೆ. ಈ ಬಾರಿ ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಅಂದ್ಬಿಟ್ಟು ಎರಡೂ ಜಯಂತಿಗಳನ್ನು ಆಚರಿಸಬೇಕು ಅಂತ ಅಂದ್ಬಿಟ್ಟು ಎಲ್ಲ ಜಿಲ್ಲಾಡಳಿತ ತೀರ್ಮಾನ ಮಾಡಿದೆ. ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ನಾವೆಲ್ಲ ಒಪ್ಪಿಗೆ ಕೊಟ್ಟಿದ್ದೀವಿ, ಈ ಥರ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಓಕೆ.
ಒಂದು ನಿರ್ಧಾರಕ್ಕೆ ಬಂದಿದೆ, ಎಕ್ಸಿಕ್ಯೂಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ 60 ದಿನ ಏನೋ ಟೈಮ್ ತಗೊಂಡ್ರು ಅಂತ ಅಂದ್ಬಿಟ್ಟು ಇವತ್ತು ಮತ್ತೆ ಟಾಪ್ ಮ್ಯಾನೇಜ್ಮೆಂಟ್ ತೀರ್ಮಾನ ಆಗಿದೆ ಅಂತ ಗೊತ್ತಾಯಿತು. 60 ದಿನ ಹೀಗೆ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಹೋಗ್ತಾ ಇದ್ರೆ ಅದು ಆ ಗೊಂದಲ ಇದೆ ಸಬ್ಜೆಕ್ಟು. ನನ್ನ ಅಭಿಪ್ರಾಯ ಏನು ಅಂತಂದರೆ, ಅಡಾಕಾಗಿ ಮುಂಗಡವಾಗಿ ಜಾರಿ ಮಾಡಿಬಿಟ್ಟು ಏನು ಸದಾಶಿವ ಹೇಳಿದ್ದಾರೆ 6-5 ಅಂತ, ಅದನ್ನು ಅಡಾಕಾಗಿ ಜಾರಿ ಮಾಡಿಬಿಟ್ಟು ನಂತರ ಇನ್ನು 10 ವರ್ಷ ಬೇಕಾದರೂ ಅವರು ಟೈಮ್ ತಗಲಿ, 10 ವರ್ಷಗಳು ಟೈಮ್ ತಗೊಂಡು ನಿಧಾನಕ್ಕೆ ಮಾಡಲಿ, ಅದೇನು ಇದು ಅಂತ ಅನ್ನೋದ ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಕೂಡಲೇ ಜಾರಿ ಮಾಡಬೇಕು ಅಂತ ನಾವು ಆಗ್ರಹಿಸ್ತೀವಿ.
ಇವತ್ತೇನು ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಏಪ್ರಿಲ್ 5ನೇ ತಾರೀಕು ನಡೀತಕ್ಕಂಥ ಜಗಜೀವನ್ ರಾಮ್ ಜಯಂತಿ ಮತ್ತು ಏಪ್ರಿಲ್ 14ನೇ ತಾರೀಕು ನಡೀತಕ್ಕಂಥ ಪೂರ್ವಭಾವಿ ಜಯಂತಿ ಬಗ್ಗೆ ಪೂರ್ವಭಾವಿ ಸಭೆ ಕರೆದಿದ್ರು. ಅಲ್ಲಿ ಎಲ್ಲಾ ಸಮುದಾಯದ ಎಲ್ಲರೂ ಕೂಡ ನಾವೆಲ್ಲ ಒಗ್ಗಟ್ಟಿನಿಂದ ಎರಡು ಸಮಾವೇಶ ಎರಡೂ ಕೂಡ ಒಗ್ಗಟ್ಟಿನಿಂದ ಮಾಡತಕ್ಕಂಥ ತೀರ್ಮಾನ ಆಗಿದೆ. ಅದರಲ್ಲಿ ಇದರಲ್ಲಿ ಒಂದು ದುಃಖ ತರ್ತಕ್ಕಂಥ ವಿಚಾರ ಅಂದ್ರೆ, ಏನು ಸತತ 35 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ನಾವು ಬಂದಿದ್ವೋ ಒಳ ಮೀಸಲಾತಿ ವಿಚಾರದಲ್ಲಿ ಇವತ್ತು ನಾಗಮೋಹನ್ ದಾಸ್ ಅವರು ವರದಿ ಮಧ್ಯಂತರ ವರದಿನ ಕೊಟ್ಟಿದ್ದಾರೆ. ಅವ್ರ ವರದಿನಲ್ಲಿ ಹೇಳಿರ್ತಕ್ಕಂಥದ್ದಿಷ್ಟೇ, ಅವರು ನನಗೆ ಆರ್ಥಿಕವಾದಂತ ಒಂದು ಇದನ್ನ ಇನ್ನೂ ಸ್ವಲ್ಪ ತಾವು ಕೊಡಬೇಕು ಈ ಆಯೋಗಕ್ಕೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಜೊತೆಗೆ ಇನ್ನೂ ಕೂಡ ನನಗೆ 2 ತಿಂಗಳು ಕಾಲಾವಕಾಶ ಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ. ಆದ್ರೆ ಅದರಲ್ಲಿ ಅವರು ತಾಂತ್ರಿಕವಾಗಿ ಮತ್ತೊಂದನ್ನು ಏನು ಹೇಳಿದ್ದಾರೆ, ಈಗ ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಏನಿದೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥದ್ದಿದೆ. ಇದ್ರ ಮೂರು ಬಗ್ಗೆ ನಾನು ಸುದೀರ್ಘವಾಗಿ ಮಾಡಬೇಕು. ಹಾಗಾಗಿ ಜಿಲ್ಲಾ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ನೇತೃತ್ವದಲ್ಲಿ ಎಲ್ಲ ಜಿಲ್ಲಾ ಪಂಚಾಯತ್ ಸಿಇಒ ಮತ್ತು ಗ್ರಾಮ ಪಂಚಾಯತಿ ಪಿಡಿಒ ಮತ್ತು ಇಒ ನೇತೃತ್ವದಲ್ಲಿ ಸಮೀಕ್ಷೆಯನ್ನ ಮಾಡಿ 40 ದಿನದಲ್ಲಿ ವರದಿ ಪಡೆದು 60 ದಿನದಲ್ಲಿ ನಾವು ಇದನ್ನ ಜಾರಿ ಮಾಡ್ತೀವಿ ಅಂತಕ್ಕಂಥದ್ದನ್ನ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ರವರು ಸಂಪುಟ ಸಭೆ ನಂತರ ತಿಳಿಸಿದ್ದಾರೆ. ಆದ್ರೆ ನಮ್ಗೆ ಒಂದ್ ಕಡೆ ಈ ಸಮುದಾಯಕ್ಕೆ ನಮ್ಗೆ ನಿರಾಸೆಯಾಗಿದೆ. ಆದ್ರೆ ಮಧ್ಯಂತರ ವರದಿನಲ್ಲಿ ನಾವು ನಿರೀಕ್ಷೆ ಮಾಡಿದ್ದು ನಮ್ಗೆ ಏನಾದ್ರೂ ಒಂದು ಪರಿಹಾರ ನಾಗಮೋಹನ್ ದಾಸ್ ಸೂಚಿಸಬಹುದು ಅಂತ. ಇದು ಹುಸಿಯಾಗಿದೆ. ದಯಮಾಡಿ ಇದೊಂದು ದುಃಖ ತರ್ತಕ್ಕಂಥ ವಿಚಾರ. ಮುಂದೆ ಸರ್ಕಾರ ಇದೇನ್ ನಿಗದಿತ ಕಾರ್ಯಕ್ರಮ ಈಗ ಇವತ್ತೇನು ಸಂಪುಟದಲ್ಲಿ ತೀರ್ಮಾನ ಮಾಡವ್ರೆ, ಅದ್ರ ಪ್ರಕಾರ ನಾದ್ರೂ ಕೂಡ ಇನ್ನು 60 ದಿವಸದಲ್ಲಿ ಕೂಡಲೇ ಇದನ್ನ ನಾವು ಜಾರಿಗೆ ತರ್ತಕ್ಕಂಥದ್ದಕ್ಕೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಬೇಕು ಅಂತೇಳಿ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತೇವೆ.
ನಿಮ್ಮ ಹೆಸರು?
ಸಿ ಕೆ ಪಾಪಯ್ಯ, ಅಧ್ಯಕ್ಷರು, ಮಂಡ್ಯ ಜಿಲ್ಲಾ ಒಳ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ.
Thank you.